ಹಲೋ.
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 ಹಾಂ ಸರ್, ನಮಸ್ತೆ.
ನಮಸ್ತೆ ಅಮ್ಮ, ಹೇಳಿ.
ನಾವು ತುಮಕೂರು ಡಿಸ್ಟಿಕ್ಕಿಂದ.
ತುಮಕೂರು ಡಿಸ್ಟಿಕ್, ಹೇಳಿ ಅಮ್ಮ.
ಹಾಂ ಸರ್, ಅದೇ ಸೇಮ್ ನಾನು ನಿಮ್ಮ ಯೂಟ್ಯೂಬಲ್ಲಿ ನೋಡಿ ಅದೇ ಧರ್ಮಸ್ಥಳ ಸಂಘದ ಬಗ್ಗೆ.
ಹೇಳಿ. ಹಾ.
ಸರ್, ಇಲ್ಲೊಂದು ಫ್ಯಾಮಿಲಿ ಇದೆ, ಅವರು ತುಂಬಾ ಅಂದ್ರೆ ತೀರಾ ತೊಂದ್ರೆಲಿದ್ದಾರೆ ಸರ್, ತೀರಾ ಕಷ್ಟದಲ್ಲಿದ್ದಾರೆ. ಅವ್ರ ಕೈಲಿ ಸಾಲ ಎಲ್ಲ ಕಟ್ಟೋದಕ್ಕೆ ಮತ್ತೆ ಇದ್ ಮಾಡೋದಕ್ಕೆ ತುಂಬಾ ಕಷ್ಟದಲ್ಲಿದ್ದಾರೆ ಅವರು.
ಹಾ.
ಈಗ ಆಲ್ರೆಡಿ 4 ಜನ ಬಂದು ಅವ್ರ ಮನೆಗೆ ಕೂತಿದ್ದಾರೆ, ಬೆಳಗ್ಗೆ 7 ಗಂಟೆಗೆ ಬಂದು ಕೂತಿರೋರು.
ಈಗ ಬಂದಿದ್ದಾರಾ? ಈಗ ಇದ್ದಾರಾ ಮನೆಯಲ್ಲಿ?
ಹಾ ಸರ್, ಇವತ್ತು ಬಂದಿದ್ದಾರೆ ಸರ್ ಅಲ್ಲಿ.
ಹಾ, ಏನ್ ಮಾಡ್ತಾ ಇದ್ದಾರೆ? ಒಂದು ನಿಮಿಷ.
ಹಾ ಸರ್.
ಹಾ, ಒಂದು ನಿಮಿಷ, ಒಂದು ನಿಮಿಷ ರೀ. ಈಗ ಈಗ ಒಂದು ನಿಮಿಷ ಮಾತಾಡಿ.
ಓಕೆ.
ಇಲ್ಲ ತುಮಕೂರು.
ಹಲೋ.
ಹಲೋ.
ಮೇಡಮ್ ನಮಸ್ತೆ, ಹೇಳಿ ಮೇಡಮ್.
ಹಾ ಸರ್, ಅವರು ಬಂದು ಕೂತಿದ್ದಾರೆ ಸರ್ ಅವ್ರ ಮನೆಯಲ್ಲಿ.
ಯಾರು?
4 ಜನ ಬಂದು ಧರ್ಮಸ್ಥಳ ಸಂಘದವರು.
ಹಾ.
ಅವರು ಪಾಪ ಇವ್ರು ತೀರಾ ಕಷ್ಟದಲ್ಲಿದ್ದಾರೆ ಸರ್. ಆಕೆಗೆ ಬಂದು ಈಗ ಲಾಸ್ಟ್ ಟೈಮು ಹೃದಯಾಘಾತ ಆಗಿತ್ತು ಒಂದು 15 ಡೇಸ್ ಬ್ಯಾಕ್ ಅವ್ರಿಗೆ ಇದಾಗಿ ಅವ್ರ ಆಸ್ಪತ್ರೆಯಲ್ಲಿ ಸರ್ ಒಂದೊಂದ್ಸರಿ ಅವ್ರಿಗೆ ಲಕ್ವ ಹೊಡ್ದಂಗ್ ಆಗ್ಬಿಡುತ್ತೆ, ಕೈ ಕಾಲೆಲ್ಲ ಒಂದ್ ಕಡೆ ಸೈಡಲ್ಲಿ ಹೇಳ್ಕೊಂಡಂಗಾಗಿ.
ಹಾ. ಹಾ. ಹಾ.
ಅವ್ರ ಮಗಳು ಕೂಡ ಅವ್ರ ತಾಯಿನ ನೋಡ್ಕೊಳ್ಳೋ ಪರಿಸ್ಥಿತಿ, ಅವ್ರಿಗೂ ಕೂಡ ಸಾಲ ಕೆಲ್ಸಕ್ಕೆಲ್ಲೂ ಹೋಗಕ್ ಆಗಲ್ಲ, ಒಬ್ರು ದುಡಿಮೆಲಿ ಅವರು ತುಂಬಾ ಕಷ್ಟದಲ್ಲಿದ್ದಾರೆ ಸರ್.
ಹಾ. ಹಾ.
ಇವರು 4 ಜನ ಬಂದ್ ಇವ್ರು ಒಂದ್ 5-6 ವಾರದಿಂದ ಕಟ್ಟಿಲ್ಲ, ಸಂಘ ಕಟ್ತಾ ಇಲ್ಲ ಸರ್.
ಹಾ.
ನನಗೂ ಗೊತ್ತಿರೋ ವಿಚಾರ, ನಮ್ ಸಂಘದವ್ರೇನೆ. ಬಟ್ ನಾನ್ ಹೆಲ್ಪ್ ಮಾಡ್ತಾ ಇದೀನಿ ಅನ್ನೋದು ಇದು ಬೇಡ ಅಂತ ಅಷ್ಟೇ ಹೇಳಿ ನಾನು.
ಹಾ.
ಅವ್ರು ಅಷ್ಟೊಂದು ಕಷ್ಟ ಪಡೋದ್ ನೋಡಿ, ನಿಮ್ಮ ವಿಡಿಯೋ ನೋಡಿ ನಾನು ನಿಮ್ಗೆ ಒಂದ್ಸರಿ ಕಾಲ್ ಮಾಡ್ತಾ ಇದೀನಿ sir.
Okay, thank you madam. ಏನಿಲ್ಲ ಇವಾಗ.
ಯಾಕಂದ್ರೆ ಅವ್ರಿರೋ ಸಿಚುಯೇಷನ್ ಈಗ 4 ಜನ ಬಂದ್ ಕೂತಿದಾರೆ, ಕಟ್ಲೇಬೇಕಾ ಸರ್?
ಹಾ.
ನೀವು ಕಂಪ್ಲೇಂಟ್ ಕೊಟ್ಬಿಡಿ ಬೇಕಾದ್ರೆ.
ಇಲ್ಲ ಇಲ್ಲ ಇಲ್ಲ, SP ಅಲ್ಲಿ ಉಡುಪಿ SP ಅವರ, ಉಡುಪಿ ಅಲ್ಲ ತುಮಕೂರು SP ಅವರು ಹೇಳಿದಾರಲ್ಲ ಈ ಹಿಂದೆನೆ, ಆ ಥರ ಇದ್ರೆ ದೂರು ಕೊಡಿ, ಯಾರು ಕಟ್ಟಬಾರ್ದು ಅಂತ ಹೇಳಿದ, ಮನೆಗೆ ಹಣ ಶೇಖರಣೆಗೆ ಹೋಗ್ಬಾರ್ದು ಅಂತ ಹೇಳಿದಾರಲ್ಲ.
ಹಾ ಹಾ ಇಲ್ಲ ಸರ್, ಅವರು ಬಂದಿದ್ದಾರೆ ಆಲ್ರೆಡಿ.
ನೀವು ಒಂದು ವಿಷಯ ಮಾಡಿ, ಪರವಾಗಿಲ್ಲ, ಅವ್ರ ಮನೆಯಲ್ಲೇ ಕೂರ್ಲಿ, ನೀವೊಂದು ಕಂಪ್ಲೇಂಟ್ ರೆಡಿ ಮಾಡಿ, ನೇರವಾಗಿ SP ತಗೊಂಡೋಗಿ ಕೊಡಿ, ಈ ರೀತಿಯಲ್ಲೇ ಕೊಡಿ ಅಂತೇಳಿ SP ಕೊಟ್ಟು ಎರಡು ಕಂಪ್ಲೇಂಟ್ ಮಾಡಿ, ಅದರಲ್ಲಿ ಒಂದು SP ಕೊಡಿ, ಒಂದು SP ಹತ್ರ ಅಲ್ಲಿ ಸೀಲ್ ಕೊಡೋದು ಅದು ತಗೊಳ್ಳಿ.
ಹಾ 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 ಓಕೆ ಓಕೆ sir, ಸೀಲ್ ಹಾಕ್ಸ್ಕೊಂಡು. ಓಕೆ okay sir,
seal ಹಾಸ್ಕೊಂಡು ಬನ್ನಿ, SP ಯಾವ ಟೈಮ್ ಇದು ಕೊಟ್ಬಿಟ್ಟು ಫಸ್ಟಿಗೆ ಬನ್ನಿ, ನೀವು ಅಲ್ಲೇ ಕೂರಿ ಅಂತೇಳಿ.
okay sir.
ಅವ್ರು ಬೇಕಾದ್ರೆ ಮನೆ ಒಳಗೆ ಇಟ್ಬಿಟ್ಟು ಲಾಕ್ ಮಾಡಿ ಬಂದ್ಬಿಡಿ.
ಹೌದಾ?
ಅವ್ರ ಮನೆ ಒಳಗೆ ಇದ್ದಾರಲ್ಲ, ನೀವು ಆ ಕಡೆಯಿಂದ ಬಂದು.
ಹಾ ಇದ್ದಾರೆ ಸರ್, ಒಳಗಡೆ ಇದ್ದಾರೆ ಸರ್. ಇವರಿಬ್ರು ಪಾಪ ಹುಡುಕಾಡ್ತಾ ಇದ್ದಾರೆ ಸರ್ ದುಡ್ಡಿಗೆ.
ಹಾ, ಇದ್ದಾರೆ.
ಒಬ್ರು ಮೊಬೈಲ್ ನ ಮಾರ ಒತ್ತೆ ಇಟ್ಬಿಟ್ಟಾದ್ರೂ ಮಾರ ಕೊಡ್ತೀರ ನಾನು.
ಬೇಡ ಬೇಡ, ನೀವು ತಲೆ ಅದಕ್ಕೆ ತಲೆನೇ ಕೆಡಿಸ್ಬೇಡಿ, ನೀವು ಅದನ್ನೇನು ತಲೆ ಕೆಡಿಸಿ. ಆಮೇಲೆ SP ಹತ್ರ ಬಂದ್ಬಿಟ್ಟು ನನಗೆ
okay sir. ಸರ್ ಅವರೇ ಕಾಲ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಲೈನ್ ತಗೋಬಿಡ್ಲಾ ಸರ್? ಸ್ವಲ್ಪ ಧೈರ್ಯ ಹೇಳಿ ಸರ್ ಅವ್ರಿಗೆ.
ಹಾ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು.
ಸಿಕ್ತಾ?
ಹಲೋ ಸವಿತಮ್ಮ, ಅದೇ ನಾನು ಹೇಳಿದ್ನಲ್ಲ, ಅದೇ ಸರ್ ಹತ್ರನೇ ಮಾತಾಡ್ತಾ ಇದ್ದಾನೆ, ಮಾತಾಡು ಮಾತಾಡು ಅವ್ರ ಹತ್ರ.
ಹಾಂ.
ಹೇಳು ನಿನ್ ಸಮಸ್ಯೆ ಏನಿದೆ ಅಂತ ಹೇಳು.
ಅಲ್ಲಮ್ಮ.
ಅಲ್ಲ.
ಹಾ, ಹೇಳಮ್ಮ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಾನು ಒಂದು 2 ತಿಂಗಳಿಂದ ಸಂಘ ಕಟ್ಟಿಲ್ಲ ಸರ್.
ಹಾ.
ಅದಕ್ಕೋಸ್ಕರ ಅವ್ರ ಮನೇಲಿ ಬಂದು ಕುತ್ಕೊಂಡು ತುಂಬಾ ಹಿಂಸೆ ಕೊಡ್ತಿದ್ದಾರೆ ಸರ್. ಇವಾಗ ಇದ್ದಕ್ಕಿದ್ದಂಗೆ.
ಮನೆ ಅತ್ತ ಮನೆ ಒಳಗಿದ್ದಾರಾ?
ಹ್ಞೂ ಸರ್, ಮನೆ ಒಳಗೆ ಇದ್ದಾರೆ.
ಸರಿ, ಒಂದು ವಿಷಯ ಮೇಡಮ್ಮ, ಮನೆ ಅವ್ರನ್ನ ಒಳಗೆ ಇಟ್ಟು ಕೂಡಾಕಿ ಹೊರಗಿಂದ ಲಾಕ್ ಮಾಡಿ. ಈ ಮೇಡಮ್ ಇದ್ದಾರಲ್ಲ,
ಹಾಂ.
ಹಾ ಸರ್.
ಈ ಮೇಡಮ್ ಹತ್ರ ಬನ್ನಿ, ಅವ್ರು ಇವಾಗ ಕರ್ಕೊಂಡು ಹೋಗ್ತಾರೆ SP ಹತ್ರ, ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಬನ್ನಿ.
ಹಾಂ,
ಆದ್ರೆ ಅಲ್ಲಿ ಇರುವವರು ಒಂದು ಮೊಬೈಲಲ್ಲಿ ಮೊಬೈಲ್ ಅಡ್ಡ ಹಿಡಿದು ವಿಡಿಯೋ ಮಾಡಿಬಿಡಿ, ಎಷ್ಟು ಜನ ಬಂದಿದ್ದಾರಂತೆ.
ಸರಿ ಸರ್.
ಸರಿ, ಇವಾಗ ದುಡ್ಡು ಇದು ಮೊಬೈಲ್ ಅಳವಿಟ್ಟು ದುಡ್ಡು ತಂದು ಕೊಡ್ತೀನಿ ಅಂತ ಹೇಳಿ ಅವ್ರದ್ದೊಂದು ವಿಡಿಯೋ ಮಾಡಿ ಹಂಗೆ ಹೊರಗೆ ಬಂದ್ಬಿಡಿ, ಹೊರಗಿಂದ ಲಾಕ್ ಹಾಕ್ಬಿಡಿ.
ಮೊಬೈಲ್ ತೆಗ್ದು.
ಟಚ್ ಮೊಬೈಲ್ ಇಲ್ಲ ಸರ್, ಕೀಪ್ಯಾಡ್ ಮೊಬೈಲ್.
ಹಾಂ, ಪರವಾಗಿಲ್ಲ, ಬಿಟ್ಟಾಗಿ ಬಿಟ್ಟಾಗಿ ಅಮ್ಮವ್ರೆ.
ಅಲ್ಲ, ನಿಮ್ಮ ಮಗಳು ಸುಜಾತ ಇದ್ದಾಳಲ್ಲ, ಅವಳ ಹತ್ರ ತೆಗ್ದು. ಹಾಂ ಸರ್.
ಹಾಂ, ಇದು ಕರ್ಕೊಂಡೋಗಿ, SP ಹತ್ರ ಕರ್ಕೊಂಡೋಗಿ.
ಹಾಂ, ಸರಿ ಸರ್. ಸರ್, ನೀವೇನಾದ್ರು.
ಹಾಂ, ಯಾರು ಯಾರಿದೆ ಎಲ್ಲ ಹೆಸರು ಹಾಕಿ ಬರೆದು SP ಕರ್ಕೊಂಡೋಗಿ ದೂರು ಕೊಟ್ಟ ನಂತರ ಒಂದು ಆ ತಾವು ಈ ಮಾತಾಡಿಸ್ತಾ ಇರೋ ಒಂದು ವಿಡಿಯೋ ತಗೊಳ್ಳಿ.
ಹಾಂ. ಹಾಂ, ಓಕೆ ಸರ್.
ವಿಡಿಯೋ ತೆಗೆದು ನಮಗೆ ಕಳಿಸಿ.
Okay sir.
ಹೋಗಿ ಮುಂದಿನ ಏನಮ್ಮ?
ಸರ್, ಅವ್ರಿಗೆ ಹೇಳ್ತಿದ್ದೀವಿ ಸರ್, ಹಾರ್ಟ್ ಪೇಷಂಟ್, ಹಾರ್ಟ್ ಪೇಷಂಟ್.
ಆಯ್ತಮ್ಮ, ಆಯ್ತಮ್ಮ, ಗೊತ್ತಾಯ್ತು.
ಹೇಳ್ದೆ ನಾನು.
ಹೇಳಿದೆ, ಅವ್ರು ಹೇಳಿದ್ರು ಇವಾಗ.
ನನ್ನ ಮಗ ಕಟ್ತೀನಿ ಅಂತ ಅಂದ್ಬಿಟ್ಟು ಅವನು ಕಟ್ಟಿಲ್ಲ ಸರ್. ಮಗಳು ನೋಡಿದ್ರೆ ಸಾಯ್ತಿದ್ದೀನಿ.
ತಲೆ ಕೆಡಿಸ್ಬೇಡಿ. ಇಲ್ಲ, ಹೋಗಿ ನೋಡಿ, ಮೇಡಮ್ ಇದ್ದಾರೆ, ಹೋಗಿ ನೀವು.
ಹಾಂ ಸರ್.
ಹಾ, ಮುಂದಿನ ನಾವು ಆ ಕಡೆ ಬರ್ತೀವಿ.
ಮಗಳು ಮನೆಗೆ ಆಚೆ ಹಾಕಿದ್ದಾಳೆ ಸರ್, ಪಾರ್ಕಲ್ಲಿ ಕೂತಿದ್ದೀನಿ ಸರ್ ನಾನು.
ಏ, ತಲೆ ಕೆಡಿಸ್ಬೇಡಿ, ತಲೆ ಕೆಡಿಸ್ಬೇಡಿ, ತಲೆ
ಅವ್ರಿಗೆ ಹೇಳ್ತೀನಿ ಸ್ವಲ್ಪ ಕಳಿಸ್ಕೊಡಿ.
ಸರಿ sir.
ಕೆಡಿಸ್ಬೇಡಿ, ಧೈರ್ಯವಾಗಿರಿ, ಧೈರ್ಯವಾಗಿರಿ.
Okay
ಹಾ, ಧೈರ್ಯವಾಗಿರಿ.
ಸರಿ ಸರ್.
ನೋಡಿ, ಇವರು ಕರ್ಕೊಂಡು ಹೋಗ್ತಾರೆ, ಇವಾಗ ಕಂಪ್ಲೇಂಟ್ ಕೊಡಿ, ಆಮೇಲೆ ನಾವು ಬರ್ತೀವಿ ನಾವು.
ಸರಿ ಸರ್, ಆಯ್ತು.
ಹಾ, ಇವರಿಗೆ ನಾವು ಕೆಲಸ ಕೊಡ್ಸೋಣ, ನೀವು ತಲೆ ಕೆಡಿಸಿ ಹೋಗಿ.
ಆಯ್ತು ಸರ್. ಹ್ಞೂ,
ಫಸ್ಟ್ SPಗೆ ದೂರು
okay
ಸರಿ.
ಕೊಟ್ಟು ನಮಗೆ ಕೊಡಿ ಅರ್ಜೆಂಟಾಗಿ.
ಸರಿ sir, ಆಯ್ತು.
okay sir, thank you sir.
ಹಾಂ, ಸರಿ ಸರಿ, okay, thank you madam.
Okay.